ದಕ್ಷಿಣ ಭಾರತದ ಅಜ್ಮೇರ್ ಎಂದೇ ಪ್ರಸಿದ್ಧವಾಗಿರುವಂತಹ ದಕ್ಷಿಣ ಕನ್ನಡ ಜಿಲ್ಲೆಯ ಉಳ್ಳಾಲ ಸೈಯದ್ ಮೊಹಮ್ಮದ್ ಫರೀಫುಲ್ ಮದನಿ ದರ್ಗಾ 432ನೇ ವರ್ಷದ ವಾರ್ಷಿಕ ಉರುಸು ಆರಂಭವಾಗಿದ್ದು, ಭಕ್ತರ ದಂಡು ಹರಿದು ಬರ್ತಾ ಇದೆ. ಏಪ್ರಿಲ್ 24ರಿಂದ ಆರಂಭವಾಗಿರುವ ಈ ಉರುಸ್ ಕಾರ್ಯಕ್ರಮಗಳು ಮೇ 18ರವರೆಗೆ ಜರುಗಿದೆ. ನಿತ್ಯ ಧಾರ್ಮಿಕ ಪ್ರವಚನ ಸೇರಿ ಹಲವು ಕಾರ್ಯಕ್ರಮ ನಡೀತಾ ಇದೆ. ಮೇ 16ರಂದು ಮುಖ್ಯಮಂತ್ರಿ ಸಿದ್ದರಾಮಯ್ಯ, ಸಚಿವರುಗಳು ಸೇರಿದಂತೆ ಉಳ್ಳಾಲ ಉರುಸ್ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿದ್ದಾರೆ. ಉಳ್ಳಾಲ ದರ್ಗದ ಉರುಸ್ ಕಾರ್ಯಕ್ರಮದಲ್ಲಿ ಶನಿವಾರ ಪಾಲ್ಗೊಂಡಿದ್ದ ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ 50 ಕುರಿಗಳ ಹರಕೆ ಸಮರ್ಪಿಸುವುದಾಗಿ ತಿಳಿಸಿದ್ದಾರೆ. ಉರುಸ್ ಜಾತ್ರೆಗೆ ಹೆಸರುವಾಸಿಯಾದ ಉಳ್ಳಾಲ ದರ್ಗವು ಆಸಕ್ತಿದಾಯಕ ಇತಿಹಾಸವನ್ನ ಹೊಂದಿದೆ. ನಗರದ ಹೃದಯ ಭಾಗದಿಂದ ಸುಮಾರು 10 ಕಿಲೋಮೀಟರ್ ದೂರದಲ್ಲಿರುವ ಈ ದರ್ಗಾವನ್ನು ತಲುಪಲು ಆಟೋ ರಿಕ್ಷಾಗಳು ಮತ್ತು ಟ್ಯಾಕ್ಸಿಗಳ ಮೂಲಕ ಸುಲಭವಾಗಿ ತಲುಪಬಹುದು. ದಕ್ಷಿಣ ಕನ್ನಡದ ಉಳ್ಳಾಲದಲ್ಲಿರುವ ಸಂತ ಸಯ್ಯದ್ ಮೊಹಮ್ಮದ್ ಶರೀಫುಲ್ ಮದನಿಯವರ ಸ್ಮರಣಾರ್ಥ ಈ ದರ್ಗಾ ಎಲ್ಲಾ ಧರ್ಮದ ಯಾತ್ರಿಕರನ್ನ ಆಕರ್ಷಿಸುತ್ತಾ ಇದೆ. ದಂತಕಥೆಯ ಪ್ರಕಾರ ಸುಮಾರು 400 ವರ್ಷಗಳ ಹಿಂದೆ ಸಯ್ಯದ್ ಮೊಹಮ್ಮದ್ ಶರೀಫುಲ್ ಮದನಿ ಸೌದಿ ಅರೇಬಿಯಾದಿಂದ ಮಂಗಳೂರಿಗೆ ಬಂದು ಬಟ್ಟೆಯ ಮೇಲೆ ತೇಲ್ತಾ ಉಳ್ಳಾಲ ತೀರವನ್ನ ತಲುಪಿದ್ರು. ಅವರು ಉಳ್ಳಾಲ ಗ್ರಾಮದ ಮೇಲಂಗಡಿಯಲ್ಲಿರುವ ಒಂದು ಸಣ್ಣ ಮಸೀದಿಯಲ್ಲಿ ಶಿಬಿರವನ್ನ ಹೂಡಿದ್ರು. ಅಲ್ಲಿ ಅವರು ಬಡವರ ಮೇಲೆ ಪ್ರೀತಿಯನ್ನ ಸುರಿಸುತ್ತಾ ಸರಳ ಜೀವನವನ್ನ ನಡೆಸಿದ್ರು ಮತ್ತು ಅನೇಕ ಪವಾಡಗಳು ಸೃಷ್ಟಿಸಿದ್ರು. ಸಂತ ಮದನಿಯ ಪವಾಡ ಶಕ್ತಿಗಳೊಂದಿಗೆ ಸಂಬಂಧಿಸಿದ ಅನೇಕ ಕಥೆಗಳಿವೆ.
ದಕ್ಷಿಣ ಭಾರತದ ಅಜ್ಮೀರೆ ಎಂದು ಹೆಸರುವಾಸಿಯಾದಂತಹ ಕುತುಬುಜ್ಜಮಾನ್ ಅಸೈದ್ ಮೊಹಮ್ಮದ್ ಶರೀಫುಲ್ ದರ್ಗಾ ಇದರ ಉರೂಸ್ ಮುಬಾರಕ್ ಕಾರ್ಯಕ್ರಮವು ಕಳೆದ ತಿಂಗಳು ಏಪ್ರಿಲ್ 24ರಿಂದ ಪ್ರಾರಂಭಿಸಿ ಈ ತಿಂಗಳು ಮೇ 18ರಂದು ಕೊನೆಗೊಳ್ಳಲಿದೆ. ಈ ಕಾರ್ಯಕ್ರಮದಲ್ಲಿ ಕಳೆದ ವಾರ ನಮ್ಮ ಕರ್ನಾಟಕ ರಾಜ್ಯದ ಉಪಮುಖ್ಯಮಂತ್ರಿ ಡಿ.ಕೆ. ಶಿವಕುಮಾರ್ ಅವರು ಭೇಟಿ ಮಾಡಿದ್ದರು ಹಾಗೂ ಅವರು ಕೂಡ ಇಲ್ಲಿ ಬಂದು ಪ್ರಾರ್ಥನೆ ಮಾಡಿ ಈ ಉರೂಸಿಗೆ 50 ಕುರಿಗಳನ್ನು ನೀಡುತ್ತೇನೆ ಎಂದು ಭರವಸೆ ಕೊಟ್ಟಿದ್ದಾರೆ. ಅದೇ ರೀತಿ ಉರೂಸಿನ ಪ್ರತಿಯೊಂದು ದಿವಸವೂ 50ರಿಂದ 60 ಸಾವಿರ ಭಕ್ತಾದಿಗಳು ಬರ್ತಾ ಇದ್ದಾರೆ. ಇಲ್ಲಿ ಬರುವ ಭಕ್ತಾದಿಗಳು ಹಿಂದೂ, ಮುಸ್ಲಿಂ, ಕ್ರಿಶ್ಚಿಯನ್ ಅಥವಾ ಯಾವುದೇ ಜಾತಿ ಮತ ಭೇದವಿಲ್ಲದೆ ಎಲ್ಲ ಕಮ್ಯುನಿಟಿ ಜನರು, ಎಲ್ಲ ಧರ್ಮ ಜನರು ಈ ದರ್ಗಾ ಶರೀಫಿಗೆ ಭೇಟಿ ಕೊಟ್ಟು ಪ್ರಾರ್ಥನೆ ಮಾಡ್ತಾ ಇದ್ದಾರೆ.
ಈ ತಿಂಗಳ 15ರಂದು ಈ ಕಾಲೇಜಿನ ಕಲಿತ ವಿದ್ಯಾರ್ಥಿಗಳಿಗೆ ಪ್ರಶಸ್ತಿ ಪ್ರದಾನ ಕಾರ್ಯಕ್ರಮ ನಡೆಯಲಿಕ್ಕಿದೆ. ಈ ಕಾರ್ಯಕ್ರಮಕ್ಕೆ ಇಂಡಿಯನ್ ಗ್ರ್ಯಾಂಡ್ ಮುಫ್ತಿ ಸುಲ್ತಾನ್ ಉಲಮಾ ಉಳ್ಳಾಲ ಖಾಜಿ ಗೌರವಾನ್ವಿತ ಎ.ಪಿ. ಅಬೂಬಕರ್ ಮುಸ್ಲಿಯಾರ್ರವರು ಈ ಕಾರ್ಯಕ್ರಮದ ನೇತೃತ್ವ ವಹಿಸಲಿಕ್ಕಿದ್ದಾರೆ. ಅಂದು ಕರ್ನಾಟಕ ರಾಜ್ಯದ ಸನ್ಮಾನ್ಯ ಸ್ಪೀಕರ್, ಕ್ಷೇತ್ರದ ಶಾಸಕರು, ಸೈಯದ್ ಮದನಿ ಚಾರಿಟಬಲ್ ಟ್ರಸ್ಟ್ನ ಸದಸ್ಯರು ಆದಂತಹ ಯು.ಟಿ. ಖಾದರ್ ಸರ್ ಅವರು ಕೂಡ ಆ ಕಾರ್ಯಕ್ರಮದ ಮುಖ್ಯ ಅತಿಥಿಯಾಗಿ ಆಗಮಿಸಲಿಕ್ಕಿದ್ದಾರೆ. ಅದೇ ರೀತಿ ಮೇ 16ರಂದು ಕರ್ನಾಟಕ ರಾಜ್ಯದ ಘನವೆತ್ತ ಮುಖ್ಯಮಂತ್ರಿ ಶ್ರೀ ಸಿದ್ದರಾಮಯ್ಯಜಿರವರು ಈ ಕಾರ್ಯಕ್ರಮಕ್ಕೆ ಆಗಮಿಸಲಿಕ್ಕಿದ್ದಾರೆ. ಅಂದು ಉಳ್ಳಾಲ ಕೇಂದ್ರ ಜುಮಾ ಮಸೀದಿಗೆ ಇನ್ನೊಂದು ಉಳ್ಳಾಲ ಗ್ರ್ಯಾಂಡ್ ಮಸ್ಜಿದಿಗೆ ಶಿಲಾನ್ಯಾಸ ಕಾರ್ಯಕ್ರಮ ನಡೆಯಲಿಕ್ಕಿದೆ. ಆ ಉಳ್ಳಾಲ ಗ್ರ್ಯಾಂಡ್ ಮಸ್ಜಿದ್ ಶಿಲಾನ್ಯಾಸ ಕಾರ್ಯಕ್ರಮವು ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿ ಶ್ರೀ ಸಿದ್ದರಾಮಯ್ಯಜಿ ಅವರ ಮತ್ತು ಕರ್ನಾಟಕ ರಾಜ್ಯದ ಸಭಾಧ್ಯಕ್ಷರು ಯು.ಟಿ. ಖಾದರ್ ಸರ್ ಅವರು, ಅದೇ ರೀತಿ ಹಜ್ ಮಿನಿಸ್ಟರ್ ಬಿ.ಝೆಡ್ ಹಜ್ ಮಿನಿಸ್ಟರ್ ರಹೀಂ ಖಾನ್ರವರು, ಅದೇ ರೀತಿ ವಕ್ಫ್ ಸಚಿವರಾದಂತಹ ಗೌರವಾನ್ವಿತ ಬಿ.ಝೆಡ್ ಜಮೀರ್ ಅಹಮದ್ರವರು, ಇನ್ನಿತರ ಮಂತ್ರಿಗಳು, ಶಾಸಕರು, ಅದೇ ರೀತಿ ಉಳ್ಳಾಲ ಖಾಜಿ ಇಂಡಿಯನ್ ಗ್ರ್ಯಾಂಡ್ ಮುಫ್ತಿ ಎ.ಪಿ. ಅಬೂಬಕರ್ ಮುಸ್ಲಿಯಾರ್ ಅವರ ನೇತೃತ್ವದಲ್ಲಿ ಶಿಲಾನ್ಯಾಸ ಕಾರ್ಯಕ್ರಮ ನಡೆಯಲಿಕ್ಕಿದೆ. ಉಳ್ಳಾಲ ಗ್ರ್ಯಾಂಡ್ ಜುಮಾ ಮಸ್ಜಿದ್ 50,000 ಸ್ಕ್ವೇರ್ ಫೀಟ್ ಇರುವ, ಒಂದೇ ಸಮಯದಲ್ಲಿ 10,000 ಜನರು ಪ್ರೇಯರ್ ಮಾಡುವ, ನಮಾಜ್ ಮಾಡುವ ವಿಶಾಲವಾದ ಭವ್ಯ ಮಸ್ಜಿದ್ ನಿರ್ಮಾಣಗೊಳ್ಳಲಿದೆ. ಈ ಭವ್ಯ ಮಸೀದಿಗೆ 30ರಿಂದ 40 ಕೋಟಿ ರೂಪಾಯಿ ಅಂದಾಜು ಖರ್ಚಾಗಲಿದೆ. ಈ ಹಣವು ಉಳ್ಳಾಲ ಜಮಾತಿನ ಸಹೃದಯ ಬಾಂಧವರಿಂದ, ಇನ್ಶಾ ಅಲ್ಲಾ, ಸಹೃದಯ ಬಾಂಧವರಿಂದ ಎಲ್ಲರಿಂದ ಕೂಡ ಈ ಮಸ್ಜಿದಿನ ಕಾಮಗಾರಿಯು ಪೂರ್ಣಗೊಳ್ಳಲಿಕ್ಕಿದೆ. ಅದೇ ರೀತಿ ಉರೂಸಿನ ಕೊನೆಯ ದಿವಸ ಮೇ 17ರಂದು ಸಾಯಂಕಾಲ ಸಂದಲ್ ಮೆರವಣಿಗೆ ಹೊರಡಲಿಕ್ಕಿದೆ. ತದನಂತರ ಅನ್ನದಾನ ಕಾರ್ಯಕ್ರಮ ನಡೆಯಲಿಕ್ಕಿದೆ. ಆ ಅನ್ನದಾನ ಕಾರ್ಯಕ್ರಮವು ಮೇ 17ರಿಂದ ಸಾಯಂಕಾಲ ಪ್ರಾರಂಭಿಸಿ ಮೇ 18ರ ರಾತ್ರಿವರೆಗೆ ನಡೆಯಲಿಕ್ಕಿದೆ. ಆ ಅನ್ನದಾನ ಕಾರ್ಯಕ್ರಮಕ್ಕೆ ಸುಮಾರು 4ರಿಂದ 5 ಲಕ್ಷ ಜನರು ಆಗಮಿಸುವ ನಿರೀಕ್ಷೆ ಇದೆ. ಅಂದು 50,000 ಕೆಜಿಯ ಅಕ್ಕಿ ಅನ್ನ ಮತ್ತು 1,000 ಕುರಿಗಳ ಪದಾರ್ಥವು ಅಂದು ನಡೆಯಲಿಕ್ಕಿದೆ. ಈ ಎಲ್ಲ ಸೌಲಭ್ಯವು 24 ಗಂಟೆಗಳಿಗೆ ಕೂಡ ನಡೆಯಲಿಕ್ಕಿದೆ. ಇಲ್ಲಿ ಬರುವ ಜನರು, ಭಕ್ತಾದಿಗಳು ಈ ಸೌಲಭ್ಯವನ್ನು ಪಡೆಯಲಿಕ್ಕೆ, ಈ ಪ್ರಸಾದವನ್ನು ಪಡೆಯಲಿಕ್ಕೆ ಹಿಂದೂ, ಮುಸ್ಲಿಂ, ಕ್ರಿಶ್ಚಿಯನ್ ಎಲ್ಲ ಜಾತಿ ಮತ ಭೇದವರು ಈ ಪದಾರ್ಥವನ್ನು ಸ್ವೀಕರಿಸಲಿಕ್ಕಿದ್ದಾರೆ.